ನಮಸ್ತೆ ಸ್ನೇಹಿತರೆ, ಕೇಶಿರಾಜನ ಶಬ್ದಮಣಿ ದರ್ಪಣದ ಸಮಾಸ ಪ್ರಕರಣದಲ್ಲಿ ಈಗಾಗಲೇ ನಾವು ಸಮಾಸದಲ್ಲಿ ಬರುವಂಥ ಮೊದಲ ಮೂರು ಸಮಾಸಗಳ ಕುರಿತು ಅಭ್ಯಾಸ ಮಾಡಿರುವಂಥದ್ದು. ತತ್ಪುರುಷ, ಕರ್ಮಧಾರೆಯ ಮತ್ತು ದ್ವಿಗು ಸಮಾಸಗಳನ್ನು ಕುರಿತು ಕೇಶಿರಾಜನ ಅಭಿಪ್ರಾಯವನ್ನು ನೋಡಿರುವಂಥದ್ದು. ಇವತ್ತಿನ ತರಗತಿಯಲ್ಲಿ ಕೇಶಿರಾಜ ಹೇಳುವಂಥ ಮುಂದಿನ ಸಮಾಸಗಳ ಕುರಿತು ಅಭ್ಯಾಸ ಮಾಡೋಣ. 175ರಲ್ಲಿ ಆ ಮೂರು ಸಮಾಸಗಳನ್ನು ಹೇಳಿದರೆ ಸೂತ್ರ 176. ಪದ ಎರಡು ಫಲವು ಮೇಣ್ ಪರಪದಾರ್ಥಮಂ ಬಯಸುತ್ತಿರೆ ಬಹುರ್ವಿಹಿ ಪದಾರ್ಥದ ಗಡಣಂ ದ್ವಂದ್ವಂ ಎನಿಪ್ಪುದು ಅವ್ಯಯಿ ಆದಿಪದ ಮುಖ್ಯತೆಯಿಂ. ಸೂತ್ರ 176ರಲ್ಲಿ ಕೇಶಿರಾಜ ಮುಂದುವರೆದು ಮುಂದಿನ ಮೂರು ಸಮಾಸಗಳ ಕುರಿತು ಹೇಳ್ತಾನೆ. ಅವು ಯಾವುವು ಅಂದರೆ ಬಹುರ್ವಿಹಿ ಸಮಾಸ, ದ್ವಂದ್ವ ಸಮಾಸ ಮತ್ತು ಅವ್ಯಯೀಭಾವ ಸಮಾಸ ಅಂತ ಹೇಳಿ. ಅದರಲ್ಲಿ ನಾವು ಮೊದಲನೇದಾಗಿ ಬಹುರ್ವಿಹಿ ಸಮಾಸವನ್ನು ಕುರಿತು ಏನು ಹೇಳ್ತಾನೆ ಅನ್ನುವಂಥದ್ದನ್ನು ನೋಡೋಣ. ಎರಡು ಅಥವಾ ಅನೇಕ ಪದಗಳು ಸೇರಿ ಬೇರೊಂದು ಅರ್ಥವನ್ನು ಬಯಸುತ್ತಿದ್ದರೆ ಅದು ಬಹುರ್ವಿಹಿ ಸಮಾಸ. ಸಹಜವಾಗಿ ನಾವು ಪೂರ್ವಪದ ಮತ್ತು ಉತ್ತರ ಪದ ಅಂತ ಹೇಳ್ತೀವಿ. ಇಲ್ಲಿ ಕೆಲವೊಂದು ಬಾರಿ ಪೂರ್ವಪದ ಉತ್ತರ ಪದವನ್ನು ಹೊರತುಪಡಿಸಿನೂ ಮತ್ತೆ ಪದಗಳು ಇಲ್ಲಿ ಬರ್ಬೋದು. ಅದಕ್ಕೆ ಎರಡು ಅಥವಾ ಅನೇಕ ಪದಗಳು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಎರಡು ಪದ ಅಮುಖ್ಯ ಸಮಾಸವೆಂದು ಕರೆಯುವರು. ಮೊದಲನೇ ಪೂರ್ವ ಪದ ಉತ್ತರ ಪದ ಬಿಟ್ಟು ಮೂರನೇ ಪದ ಹೆಚ್ಚು ಮಹತ್ವದಿದ್ದಾಗ ಇವುಗಳನ್ನು ಅಮುಖ್ಯ, ಎರಡು ಪದ ಅಮುಖ್ಯ ಸಮಾಸ ಅಂತಲೂ ಕರಿಬಹುದು ಅಂತ ಹೇಳ್ತಾರೆ. ಸಮಾಸ ಪದವು ಅರ್ಥಸ್ಪಷ್ಟತೆಗಾಗಿ ಇನ್ನೊಂದು ಪದವನ್ನು ಬಯಸುತ್ತಿದ್ದರೆ ಅದನ್ನು ಬಹುರ್ವಿಹಿ ಸಮಾಸ ಅಂತ ಕರಿತೀವಿ. ನಾನು ಆಗಲೇ ಹೇಳಿದ ಹಾಗೆ ಪೂರ್ವ ಪದ ಮತ್ತು ಉತ್ತರ ಪದದಿಂದ ಸಮಾಸ ಪದದ ಅರ್ಥ ಸ್ಪಷ್ಟತೆ ಇರಲಿಲ್ಲ ಅಂದರೆ ನಾವು ಮತ್ತೊಂದು ಪದವನ್ನು ಏನು ಅಂದರೆ ಅಲ್ಲಿ ಜೋಡಿಸಿಕೊಳ್ಳುವಂಥದ್ದು. ಅಂಥ ರೀತಿ ಪದ ಇತ್ತು ಅಂದರೆ ಅದನ್ನು ನಾವು ಬಹುರ್ವಿಹಿ ಸಮಾಸ ಅಂತ ಕರಿತೀವಿ. ಉದಾಹರಣೆ ಏನು ನೋಡಬೇಕು ಅಂದರೆ ಮೂರು ಕಣ್ಣು ಉಳ್ಳವ, ಮೂರು ಪ್ಲಸ್ ಕಣ್ಣು ಪ್ಲಸ್ ಉಳ್ಳವ, ಮುಕ್ಕಣ್ಣ ಅಂತ ಆಗ್ತದೆ. ಇಲ್ಲಿ ಮೂರು ಪೂರ್ವ ಪದ ಆದರೆ ಉತ್ತರ ಪದ ಕಣ್ಣು ಅಂತ ಆಗ್ತದೆ. ಇದು ಇನ್ನೂ ಅರ್ಥ ಸ್ಪಷ್ಟತೆಯನ್ನು ಮೂರು ಕಣ್ಣು ಮುಕ್ಕಣ್ಣ ಇಷ್ಟೇ ಅನ್ನುವಂಥದ್ದಾಗಿತ್ತಂದರೆ ಅದು ಅರ್ಥವನ್ನು ಕೊಡೋದಿಲ್ಲ. ಆದ್ದರಿಂದ ಅಲ್ಲಿ ಉಳ್ಳವ ಅನ್ನುವಂಥ ಇನ್ನೊಂದು ಪದವನ್ನು ಸೇರಿಸೋ ಹಾಗಿತ್ತು ಅಂದರೆ ಅದನ್ನು ಮುಕ್ಕಣ್ಣ ಅಂದರೆ ಶಿವ ಅಂತ ಹೇಳ್ತೀವಿ. ಹೀಗೆ ಅರ್ಥ ಸ್ಪಷ್ಟತೆಗಾಗಿ ಏನು ಅಂದರೆ ಎರಡು ಅಥವಾ ಎರಡಕ್ಕಿಂತ ಅನೇಕ ಪದಗಳನ್ನು ಬಳಸ್ತಿದ್ರೆ ಅದನ್ನು ಬಹುರ್ವಿಹಿ ಸಮಾಸ ಅಂತ ಕರಿತೀವಿ. ಅದೇ ರೀತಿ ಛಲವು ಪ್ಲಸ್ ಆದಿಯಲ್ಲಿ ಪ್ಲಸ್ ಉಳ್ಳವ, ಛಲವಾದಿ, ದುರ್ಯೋಧನ ಉದಾಹರಣೆಯನ್ನು ಕೊಡ್ತಾರೆ. ಈ ರೀತಿ ಅರ್ಥ ಸ್ಪಷ್ಟತೆಗಾಗಿ ಅನೇಕ ಪದಗಳನ್ನ ಬಳಸ್ತೀವಿ. ಈ ಸಮಾಸನ ಸುಲಭವಾಗಿ ಹೇಗೆ ಕಂಡುಹಿಡಿಯೋದು ಅಂತಂದಾಗ, ಈ ಸಮಾಸದಲ್ಲಿ ಅಕಾರ ಅಥವಾ ಈಕಾರದಿಂದ ಕೊನೆಗೊಳ್ಳಬೇಕು ಅಂದಾಗ ಮಾತ್ರ ಇದು ಬಹುವ್ರೀಹಿ ಸಮಾಸ ಅಂತ ಆಗ್ತದೆ ಅಂತ. ಹೇಗೆ ಅಕಾರದಿಂದ ಮತ್ತು ಈಕಾರದಿಂದ ಕೊನೆಗೊಳ್ಳಬೇಕು ಅಂದರೆ, ಮುಕ್ಕಣ್ಣ ಅಲ್ಲಿ ಅ ಅನ್ನುವಂಥದ್ದು ಬರ್ತದೆ. ಅದೇ ರೀತಿ ಛಲವಾದಿ, ವಾದಿ, ಈ ದಿಯಲ್ಲಿ ಈ ಅನ್ನುವಂಥ ಸ್ವರ ಬರ್ತದೆ. ಹೀಗಾಗಿ ಈ ರೀತಿ ಅದಿಂದ ಅಥವಾ ಈದಿಂದ ಕೊನೆಗೊಳ್ತಾ ಇದ್ದರೆ ಅದನ್ನು ಬಹುವ್ರೀಹಿ ಸಮಾಸ ಅಂತ ಹೇಳಿ ನಾವು ಕರಿತೀವಿ. ಇನ್ನು ಎರಡನೇದಾಗಿ ದ್ವಂದ್ವ ಸಮಾಸ. ಎರಡು ಅಥವಾ ಹಲವು ಪದಗಳ ಸಮೂಹವೇ ದ್ವಂದ್ವ ಸಮಾಸ. ಇಲ್ಲೂ ಸಹ ಏನು ಅಂದರೆ ಪೂರ್ವ ಪದ ಮತ್ತು ಉತ್ತರ ಪದವನ್ನು ಹೊರತುಪಡಿಸಿ ಮತ್ತೊಂದು ಪದವನ್ನು ಅಥವಾ ಅನೇಕ ಪದಗಳನ್ನು ಬಳಸ್ಬೋದು ಅಂತ ಹೇಳಿ. ಇಲ್ಲಿ ಸೇರಬೇಕಾದ ಪದಗಳು ನಾಮಪದಗಳಾಗಿದ್ದು ಅವು ಒಂದೇ ವಿಭಕ್ತಿಯಲ್ಲಿ ಇರುತ್ತವೆ. ಇಲ್ಲಿ ಸೇರುವಂಥ ಪದಗಳೆಲ್ಲ ನಾಮಪದಗಳಾಗಿರ್ತವೆ. ಆ ನಾಮಪದಗಳು ಸಹ ಒಂದೇ ವಿಭಕ್ತಿಯಲ್ಲಿ ಏನಾಗಿರ್ತಾವಂದರೆ ಇರುವಂಥದ್ದು ಅಂತ. ಈ ಪದಗಳನ್ನು ವಿಗ್ರಹಿಸುವಾಗ ಉ, ಉಂ ಸಮುಚ್ಚವಾಚಕಗಳು ಬರುತ್ತವೆ. ಆ ಉದಾಹರಣೆಯಲ್ಲಿ ಹೇಳ್ತೀನಿ. ವಿಗ್ರಹ ವಾಕ್ಯದಲ್ಲಿರುವ ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿರುತ್ತದೆ. ಆ ಪದಗಳನ್ನು ಬಿಡಿಸಿ ಬರಿತಾ ಇರಬೇಕಾದಂಥ ಸಂದರ್ಭದಲ್ಲಿ ಅವುಗಳ ಎಲ್ಲ ಪದಗಳ ಅರ್ಥನೂ ಪ್ರಧಾನವಾಗಿರ್ತದೆ ಅಂತ. ಈಗ ಒಂದೊಂದಾಗಿ ನೋಡೋಣ ಉದಾಹರಣೆಗಳನ್ನು. ಆಟಂ, ಪಾಠಂ, ಕೂಟಂ, ಆಟ ಪಾಠ ಕೂಟಂಗಳ್. ಇಲ್ಲಿ ಎರಡು ಅಥವಾ ಹಲವು ಪದ ಅಂತ ಹೇಳಿದ್ವಿ. ಅದಕ್ಕೆ ಆಟಂ, ಪಾಠಂ, ಕೂಟಂ ಎರಡಕ್ಕಿಂತ ಹೆಚ್ಚು ಪದಗಳಿಲ್ಲಿ ಬಂದು ಅಂತ. ಹಾಗೆ ನಾಮಪದಗಳಾಗಿ ಇರ್ತಾವೆ ಅಂತ. ಆಟ, ಪಾಠ, ಕೂಟ ಇವೆಲ್ಲ ನಾಮಪದಗಳು ಅಂತ ಹೇಳಿ. ಇನ್ನು ಒಂದೇ ವಿಭಕ್ತಿಯಲ್ಲಿರ್ತಾವೆ ನೋಡ್ರಿ. ಆಟಂ ಅಂ, ಪಾಠಂ ಅಂ, ಕೂಟಂ ಅಂ ಅಂದರೆ ದ್ವಿತೀಯ ವಿಭಕ್ತಿ ಅಲ್ಲಿ ಬರುವಂಥದ್ದು. ಅವು ಅಷ್ಟು ಏನು ಅಂದರೆ ಒಂದೇ ವಿಭಕ್ತಿಯಲ್ಲಿ ಇರ್ತಾವೆ ಅಂತ. ಇನ್ನು ಆ ವಿಗ್ರಹ ಪದ ಮಾಡಿದಾಗ ಅಂದರೆ ಬಿಡಿಸಿ ಬರೆದಾಗ ಉ ಅಥವಾ ಉಮ್ ಅಂತ ಹೇಳಿತ್ತು. ಇಲ್ಲಿಯೂ ಸಹ ಏನು ಅಂದರೆ ಕೆಳಗಿನ ಉದಾಹರಣೆಯಲ್ಲಿ ನಾವು ನೋಡ್ಬೋದು. ಮರವು, ಗಿಡವು, ಬಳ್ಳಿಯು, ಮರ ಗಿಡ ಬಳ್ಳಿ. ಮರವು, ಹೌದಾ? ಮರವು ಅನ್ನುವಂಥದ್ದು ಉ ಅಂದರೆ ಹಳೆಗನ್ನಡ ಶಬ್ದ ಉಮ್ ಅಲ್ಲಿ ಬಿಂದು ಬರುವಂಥದ್ದು ಅಂತ. ಮರವು, ಗಿಡವು, ಬಳ್ಳಿಯು, ಮರ ಗಿಡ ಬಳ್ಳಿಯು ಮೂರು ನಾಮಪದ ಅಂತ ಹೇಳಿ ಹೇಳ್ತೀವಿ ನಾವು. ವಿಭಕ್ತಿನೂ ಒಂದೇ ಇದೆ, ಉ ಪ್ರಥಮ ಉ ವಿಭಕ್ತಿ ಸಹ ಇಲ್ಲಿ ಇರುವಂಥದ್ದು.
ಇನ್ನು ಅದೇ ರೀತಿ ತಂದೆಯು ಪ್ಲಸ್ ತಾಯಿಯು, ತಂದೆ ತಾಯಿ, ಇಲ್ಲಿ ಎರಡೇ ಪೂರ್ವಪದ ಉತ್ತರ ಪದ ಇದೆ, ಏನು ತೊಂದರೆ ಇಲ್ಲ. ಆ ರೀತಿ ತಂದೆಯು ಉ ಅನ್ನುವಂಥ ಒಂದು ಸಮುಚ್ಚವಾಚಕ ಬರ್ತದೆ. ತಾಯಿಯು ಉ ಅನ್ನುವಂಥ ವಿಭಕ್ತಿ ಪ್ರತ್ಯಯವೂ ಸಹ ಇಲ್ಲಿ ಬರುವಂಥದ್ದು ಅಂತ. ಆ ರೀತಿ ಏನು ಅಂದರೆ ದ್ವಂದ್ವ ಸಮಾಸ ಅಂತ ಹೇಳ್ತೀವಿ. ಹಾಗೆ ಕೃಷ್ಣನು, ಅರ್ಜುನನು, ಕೃಷ್ಣಾರ್ಜುನರು, ಆ ಥರ ಏನು ಅಂತಂದರೆ ಕೆರೆಗಳು, ಬಾವಿಗಳು, ಹಳ್ಳಗಳು, ಕೆರೆ ಬಾವಿ ಹಳ್ಳಗಳು, ಈ ಥರ ಪದಗಳು ಸಹ ಏನು ಅಂದರೆ ಅನೇಕ ಉದಾಹರಣೆಗಳು ಬರುವಂಥದ್ದು. ಇದನ್ನು ನಾವು ದ್ವಂದ್ವ ಸಮಾಸ ಅಂತ ಹೇಳಿ ಕರಿತೀವಿ. ನಂತರ ಬರುವಂಥದ್ದು ಅಂಶಿ ಸಮಾಸ ಅಥವಾ ನಾವು ಅವ್ಯಯೀಭಾವ ಸಮಾಸ ಅಂತ ಹೇಳಿ ಕರಿತೀವಿ. ಪೂರ್ವ ಪದ ಪ್ರಧಾನವಾಗಿದ್ದು ಅದರಲ್ಲಿ ಅರ್ಥ ಹುದುಗಿದ್ದರೆ ಅದು ಅವ್ಯಯೀಭಾವ ಸಮಾಸ. ಪೂರ್ವಪದ ಪ್ರಧಾನವಾಗಿರ್ತದೆ, ಅದರಲ್ಲಿ ಏನಾದರೂ ಅರ್ಥವಿತ್ತು ಅಂದರೆ ಅದನ್ನು ಅವ್ಯಯೀಭಾವ ಅಂತ ಹೇಳಿ ಕರಿತೀವಿ. ಇನ್ನು ಪೂರ್ವ ಪದವು ಇಡೀ ವಸ್ತುವನ್ನು, ಉತ್ತರ ಪದವು ಅದರ ಒಂದು ಭಾಗವನ್ನು ಸೂಚಿಸುತ್ತಿದ್ದರೆ ಅದನ್ನು ಅಂಶಿ ಸಮಾಸ ಅಂತ ಕರಿತೀವಿ. ಪೂರ್ವ ಪದ ಒಂದು ವಸ್ತುವನ್ನು ಹೇಳ್ತಾ ಇದ್ದರೆ ಉತ್ತರ ಪದ ಆ ವಸ್ತುವಿನ ಒಂದು ಅಂಶವನ್ನು ಏನು ಅಂದರೆ ಅಲ್ಲಿ ಹೇಳ್ತಾ ಇರ್ತದೆ ಅಂತ, ಅದನ್ನು ನಾವು ಅಂಶಿ ಸಮಾಸ ಅಂತ ಕರಿತೀವಿ. ಉದಾಹರಣೆ, ಕೈ ಪ್ಲಸ್ ಅಡಿ ಅಂಗೈ. ಕೈ ಎನ್ನುವಂಥದ್ದು ಪೂರ್ಣವಾದಂಥ ಒಂದು ವಸ್ತು, ಅದರ ಅಡಿ ಅಥವಾ ಅಂದರೆ ಮುಂದಿನ ಕೈ, ಅದು ಕೈಯಿನ ಒಂದು ಭಾಗ, ಅಂಗೈ ಅಂತ ಹೇಳ್ತೀವಲ್ಲ, ಅದು ಕೈಯಿನ ಒಂದು ಭಾಗ. ಕೈ ಎನ್ನುವಂಥದ್ದು ಒಂದು ಪೂರ್ತಿ ಒಂದು ಪ್ರಮಾಣ ಆದರೆ ಅದರಲ್ಲಿರುವಂಥ ಒಂದು ಅಂಶ ಯಾವುದು ಅಂದರೆ ಅಂಗೈ ಅಂತ ಹೇಳಿ ಹೇಳ್ತೀವಿ ಅಥವಾ ಅಡಿ ಅಂತ ಹೇಳಿ ಹೇಳ್ತೀವಿ. ಹೀಗಾಗಿ ಅದನ್ನು ನಾವೇನು ಅಂದರೆ ಅಂಶಿ ಸಮಾಸ ಅಂತ ಹೇಳಿ ಕರಿತೀವಿ. ಅದೇ ರೀತಿ ತಲೆಯ ಪ್ಲಸ್ ಮುಂದು, ಅದು ಮುಂದಲೆ ಅಂತ ಆಗಬೇಕು. ಮೂಗಿನ ಪ್ಲಸ್ ತುದಿ, ತುದಿ ಮೂಗು, ಮೂಗಿನ ತುದಿ, ಮೂಗು ಅಂದರೆ ಇಡೀ ಮೂಗು ಅಂತ ಹೇಳಿ ಅರ್ಥ ಆಗ್ತದೆ. ಅದರ ತುದಿ ಅನ್ನುವಂಥ ಮೂಗಿನ ಒಂದು ಭಾಗ, ಅದು ಅಂಶ, ಅದು ಅಷ್ಟೇ. ಅದಕ್ಕೇನು ಅಂದರೆ ತುದಿ ಮೂಗು ಅಂತ ಹೇಳಿ ಕರೆಯುವಂಥದ್ದು. ಈ ಥರ ಏನು ಅಂತಂದರೆ ಅಂಶಿ ಸಮಾಸದ ಕುರಿತು ಹೇಳ್ಬೋದು. ಹೀಗೆ ಸೂತ್ರ 176ರಲ್ಲಿ ಕೇಶಿರಾಜ ಮೂರು ಸಮಾಸಗಳನ್ನು ಕುರಿತು ಪ್ರಸ್ತಾಪ ಮಾಡ್ತಾನೆ. ಬಹುರ್ವಿಹಿ, ದ್ವಂದ್ವ ಮತ್ತು ಅಂಶಿ ಸಮಾಸಗಳನ್ನು ಕುರಿತು ಹೇಳ್ತಾನೆ. ಮುಂದುವರೆದು ಮುಂದೆ ಕ್ರಿಯಾ ಮತ್ತು ಗಮಕ ಸಮಾಸಗಳನ್ನು ಕುರಿತು ಆತ ಪ್ರಸ್ತಾಪ ಮಾಡುವಂಥದ್ದು ಮತ್ತೆ ಮುಂದಿನ ತರಗತಿಯಲ್ಲಿ ನೋಡೋಣ. ಧನ್ಯವಾದ.